ಹಾಯ್ ಎಲ್ರಿಗೂ ನಮಸ್ಕಾರ, welcome back YouTube ಚಾನಲ್ಗೆ ಸ್ವಾಗತ. ಇವತ್ತು ಬಂದಿದ್ವಿ ಬಾಗಾ ಬೀಚ್ ವ್ಯೂಸ್ ಪಾಯಿಂಟ್ ಅಂತ. ಬಾರೋ, ಏನ್ ಆಗ್ತಿದೆಯಲ್ಲ?
ದೇವ್ರು ನಿನ್ಗೆ ಒಳ್ಳೇದು ಮಾಡ್ತದ. ಥು, ನಿನ್ ಜನ್ಮಕ್ಕೆ ಹೋಗು.
ಹಾಯ್ ಗಾಯ್ಸ್, ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ V G Kannadiga, welcome back YouTube ಚಾನಲ್ಗೆ ಸ್ವಾಗತ. ಇವತ್ತು ಬಂದಿದ್ದೀವಿ ಗೋವಾ ಬಾಗಾ ಬೀಚ್. ವ್ಯೂಸ್ ಮಾತ್ರ ಸಖತ್ತಾಗಿ ಕಾಣ್ತಿದೆ. ಬನ್ನಿ ಹೋಗೋಣ ಬನ್ನಿ. ನಾವು ನಮ್ಮ ಫ್ರೆಂಡ್ಸ್ ಬಂದಿದ್ದೀವಿ. ಇವರೇ ನಮ್ಮ ಫ್ರೆಂಡ್ಸ್ ಹರೀಶ್ ಮತ್ತೆ ಹಾಯ್ ಮಾಡ್ರಿ.
ಹೋಗ್ತಿರೋದು ಈ ಕಡೆ ಸೈಡ್.
ಹಲೋ
ಹಾಯ್, ಅಲ್ಲಿ ಆಂಟಿ ನೋಡ್ತಿದ್ದೀರಿ.
Congratulation brother.
ಮಾತಾಡ್ತೀಯಾ ರಜಾ? ಬನ್ನಿ ಬನ್ನಿ, ಒಳಗೆ ಹೋಗೋಣ ಬನ್ನಿ.
ಏ ಬನ್ನಿ
ಬನ್ನಿ ಫ್ರೆಂಡ್ಸ್, ಇನ್ನ ಮುಂದ್ಗಡೆ ಇದೆ, ಹೋಗೋಣ ಬನ್ನಿ.
ಬಂದಿದೀವಿ.
ಏನೋ
ಏನಿಲ್ಲ ಗಾಯ್ಸ್, ಇದೆಲ್ಲ ಕಾಡು, ಅದ್ರ ಮಧ್ಯೆಲೆ ನಾವು, ಈ ಕಡೆ ಅಲೆಗಳು,
ಬೆಟ್ಟ ಗುಡ್ಡ, ನಾವು ಅಲೆಗಳು, ಅಲೆಗಳ ಮಧ್ಯೆ ನಾವು.
ಅದ್ರ ಮಧ್ಯದಲ್ಲಿ ಪಾಚಿ.
ಇರೋದೊಂದ್ ಜೀವನ, ಅದ್ ಹಾಡಾಡು, ಇರೋದೊಂದ್ ಜೀವನ.
ಇರೋದೊಂದ್ ಜೀವನ, ಅದ್ರಲ್ಲಿ ಏನ್ ಮಾಡ್ತೀವಿ ಅಷ್ಟೇ.
ಅಯ್ಯೋ,
ಕ್ಯಾಮರಾ ತೋರ್ಸ್ಕೊಳ, ಡೈಲಾಗ್.
ಹೇಳಲು ವ್ಯೂವರ್ಸ್ ನೋಡ್ತಾವ್ರೆ.
ಇರೋದೊಂದ್ ಜೀವನ, ಅದ್ರಲ್ಲಿ ಕಷ್ಟ ಯಾವ್ದು ಸುಖ ಯಾವ್ದು,
ಹಿಂದೇನಾಗುತ್ತೆ ಗೊತ್ತಿಲ್ಲ, ಮುಂದೇನಾಗುತ್ತೆ ಗೊತ್ತಿಲ್ಲ.
ಇರೋದಿನ್ ಜೀವನ ಎಂಜಾಯ್ ಮಾಡ್ಬಿಡ್ಬೇಕು.
ಇವಾಗಿಂದ ಇವಾಗ ಎಂಜಾಯ್ ಮಾಡಿ ಅಷ್ಟೇ. ನೋಡಿ ಇದು ಪಯಣ, ಅಲ್ಲೆಲ್ಲ ದೊಡ್ಡ ದಾರಿ, ಇಲ್ಲಿ ನೋಡಿದ್ರೆ ಚಿಕ್ಕದ ದಾರಿ, ಅಷ್ಟೇ ಜೀವನ.
ಬನ್ನಿ ಫ್ರೆಂಡ್ಸ್, ಹೋಗೋಣ ಬನ್ನಿ. ಇದು ಪಯಣ.
ಅರ್ಥ ಮಾಡ್ಕೊಳ್ಳಿ ಅಷ್ಟೇ.
ವ್ಯೂಸ್ ಮಾತ್ರ ಸಖತ್ತಾಗಿ ಕಾಣ್ತಿದೆ ಗೋವಾ
ವ್ಯೂಸ್ಕಿನಲ್ಲಿ ಗೋವಾದಲ್ಲಿ ಹೆಣ್ಮಕ್ಳ ಜಾಸ್ತಿ ಕಾಣುತ್ತೆ ನೋಡಿ. ನೀವ್ ಏನೇ ಹೇಳ್ಕೊಳ್ಳಿ ಏನೇ ಬಿಡಿ, ಹೆಣ್ಮಕ್ಳಿಲ್ದೆ ಗೋವಾ ಇಲ್ಲ.
ಎಲ್ಲ. ನಾ ಇನ್ನ ಮುಂದ್ಗಡೆ ಇದೆ, ಬನ್ನಿ.
ಇದು ಗೋವಾದಲ್ಲಿ ಮಾತ್ರ ಏನ್ ಹೇಳಿ, ಹೆಣ್ಮಕ್ಳ ಸಂಚಾರ ಮಾತ್ರ ಎಂದಿಗೂ ನಿಲ್ಲೋದಿಲ್ಲ. ನಮ್ಮ ಪಯಣ ಇಂದು ಎಲ್ಲಿ ಅಂತ ಗೊತ್ತಿಲ್ಲ, ಇದು ಯಾವ್ದೋ ದಾರಿ ಕಾಣ್ತಿದೆ, ಹೋಗ್ತಿದೀವಿ. ನೋಡೋಣ ಗೈಸ್ ಏನಾಗುತ್ತೆ ನೋಡೋಣ.
ಮತ್ತೆ ಫಸ್ಟ್ ಟೈಮ್ ಬಂದಿರೋದ್ ನೀನು?
ಫಸ್ಟ್ ಟೈಮ್ ಅದ್ರಲ್ಲಿ ನಿನ್ನಂತ ಯೂಟ್ಯೂಬರ್ ಜೊತೆ ಬಂದಿರೋದು ಇನ್ನು ನಮಗೆ ಉತ್ಸಾಹ ಹೆಚ್ಚಿದೆ.
ಏ
ನೋಡೋಣ ಕಾದು ಏನು ಇನ್ನು ಮುಂದೆ ಎಷ್ಟು ವ್ಯೂ ಸಿಗುತ್ತೆ ಅಂತ. ಆಲ್ಮೋಸ್ಟ್ ಅಲ್ಲಿ ನೀನು ಫಸ್ಟ್ ಟೈಮೇ ಅನ್ಕೊಂಡಿನಿ,
ನಾನು ಫಸ್ಟ್ ಟೈಮ್ ಮಚ್ಚ ಬಂದಿರೋದು.
ನೋಡೋಣ. ಹಾಗೆ ಯಾರು ಮರಿಬೇಡ್ರಿ, ನಮ್ಮ ಹುಡುಗನು ಸ್ವಲ್ಪ ಬೆಳೆಸಿ.
ಅಯ್ಯ ಗಾಯ್ಸ್, ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. ಏನೋ ತಪ್ಪ ಮಾತಾಡಿದ್ರೆ ಕ್ಷಮಿಸಿ ಬಿಡಿ.
ಇರೋದು ನಾವ್ ಹೇಳಿದೀವಿ. ತಪ್ಪದೆ ಗೋವಾಗ್ ಬಂದ್ರೆ ಈ ವ್ಯೂ ಪಾಯಿಂಟ್ ಮಾತ್ರ ಮಿಸ್ ಮಾಡ್ಬೇಡಿ.
ಬಹಳ ಡೇಂಜರ್ ಪ್ಲೇಸ್ ಇದೆ ಇದು. ಹಂಗೆ ಹೋಗ್ತಿದೀವಿ ನಿಮ್ಗೋಸ್ಕರಾಗಿ.
ಅದ್ರಲ್ಲಿ ಪಾಚಿ ಪಾಚಿ ಈ ಮಾನ್ಸೂನ್ ಸೀಸನ್ ಅಲ್ಲಿ ಮಾತ್ರ ಇದೆ ಪಾಚಿ ಉಂಟು. ಸ್ವಲ್ಪ ನೋಡ್ಕೊಂಡು ಬನ್ನಿ, ನೋಡ್ಕೊಂಡು ಬನ್ನಿ.
ನಮ್ ತಾತ ಏನೋ ಮೀನ್ ಹಿಡಿತಾವನೆ, ಎದಕ್ ಹಿಡಿತಾನೆ ಅರ್ಥ ಆಗೋಲ್ಲ. ಏನ್ ಮಾಡ್ತಾನೆ ಅಂತ ಜೂಮ್ ಮಾಡ್ತೀನಿ ನೋಡಿ.
ತಾತ ಇಲ್ಲಿ ಮೀನು ಹಿಡಿಯುದುಂಟು, ಆದ್ರೆ ಮೀನ್ ಸಿಗ್ತಾ ಇಲ್ಲ ಅವನು. ಮೂರ್ ಮೂರ್ ಗಾಣ ಹಾಕೋದುಂಟು.
ಸೂಪರ್ ಇದೆ,
ಅಲ್ಲಿ ಬನ್ನಿ ಗೈಸ್, ಅಲ್ಲಿ ಹೋಗಿ ವ್ಯೂ ಪಾಯಿಂಟ್ ಅಲ್ಲಿ ಒಂದು ಫೋಟೋ ಕ್ಲಿಕ್ ಮಾಡೋಣ.
ಸೂಪರ್ ಆಗಿ ಕಾಣ್ತಿದೆ ಗಾಯ್ಸ್. ನೀವು ಮರೆಯದ್ ಬೇಡಿ.
ಬನ್ನಿ ಬನ್ನಿ ಹೋಗೋಣ.
ಏ ಅವೆಲ್ಲ ಡೇಂಜರ್ ಪ್ಲೇಸ್ ಕಣಲ್ಲಿ, ಬೇಡ. ಈ ತ ಹಿಂಗ್ ಹಿಂಗ್ ಹೋಗೋಣ, ಹಿಂಗಿದೆ. ಏ, ಹಿಂಗೆ ಇದೆ ಹೋಗರಿ. ಈ ತರ ಇದೆ ಅಲ್ಲಿ ಜಾಗ ಐತೆ. ಸ್ವರ್ಗ ಸುಖ ಅಂತಾರಲ್ಲ, ಇದೆ ನೋಡಿ ಫ್ರೆಂಡ್ಸ್. ಸಖತ್ತಾಗಿದೆ ಫ್ರೆಂಡ್ಸ್. ಈ ಪ್ಲೇಸ್ ನೋಡೋಕೆ ಎರಡು ಕಣ್ಣು ಮಿಣಿ ಮಿಣಿ.
ಬನ್ನಿ ಗೈಸ್, ಬನ್ನಿ ಬನ್ನಿ, ಬರ್ಬೇಕು ನಿಮ್ಮಂತವ್ರು ಬರ್ಬೇಕು, ಬನ್ನಿ ಬನ್ನಿ.
ಸ್ವೀಟ್ ವಾ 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 ವಾ. ನೋಡಿ ಫ್ರೆಂಡ್ಸ್, ಇದು ರೆಸಾರ್ಟ್ ಮೇಲಿದೆ, ಭಾರಿ ಕಾಸ್ಟ್ಲಿ. ಒನ್ ಡೇ ರೂಮ್ ಬಂದು ತ್ರೀ ತ್ರೀ ತೌಸಂಡ್ ಏನೋ ಇದೆ ಅಂತೆ. ನಾವು ಬಂದಿದೀವಿ, ಕೇಳಿದೀವಿ, ಕಾಸ್ಟ್ಲಿ ಆಯ್ತು, ಅದಕ್ಕೆ ಬೇರೆ ರೂಮ್ ತಗೊಂಡಿದ್ವಿ.
ಇಲ್ಲೊಂದಿದೆ, ಬನ್ನಿ ಗೈಸ್. ಎಲ್ಲರೂ ಅಲ್ಲೇ ಬರ್ತಾರೆ, ಅಲ್ಲೇ ನಿಂತು ಹೋಗ್ಬಿಡ್ತಾರೆ. ಬನ್ನಿ ಇಲ್ಲಿ, ಬನ್ನಿ ಇಲ್ಲಿ. ಇಲ್ಲಿ ಇನ್ನೊಂದಿದೆ, ಇಲ್ಲಿ ಒಂದು ನೋಡಿ. ಎಲ್ಲರೂ ಅಲ್ಲೇ ಬರ್ತೀರಿ ಗೈಸ್, ಅಲ್ಲಿ ಬರೋದ್ ಬಿಡಿ, ಇಲ್ಲಿ ಬನ್ನಿ. ಇಲ್ಲಿ ಒಂಚೂರು ಹಿಂಗೆ ಬೈ ವಾಕಲ್ಲಿ ಬಂದ್ರೆ ನಿಮ್ಗೂ ಒಂದ್ ಸ್ವಲ್ಪ ಸಿಗುತ್ತೆ. ಇಲ್ಲಿ ಒಂದು ಇದೆ, ನೋಡೋಣ. ಇದೇ ಫಸ್ಟ್ ಟೈಮ್ ರೆಸಾರ್ಟ್ ತರಾನೇ ಇದೆ, ನೋಡೋಣ ಗೈಸ್ ಏನಂತ. ಬನ್ನಿ, ಊಟ ಗೀಟ ಎಲ್ಲ ಸಿಗುತ್ತೆ ಅನ್ಕೊಂಡಿನ್ ಗೈಸ್, ನೋಡೋಣ ಅಂತ ಬನ್ನಿ. ದುಡ್ಡು ಸ್ವಲ್ಪ ಡೇಂಜರೇ ಗೈಸ್, ಏನ್ ಹೇಳಿ, ಮಾನ್ಸೂನ್ ಸೀಸನ್ ಅಲ್ಲಿ ಇದೆಲ್ಲ ಪಾಚಿ ಇರುತ್ತೆ, ಇದೆಲ್ಲ ಪಾಚಿ ಪಾಚಿ ಇರುತ್ತೆ, ಸ್ವಲ್ಪ ನೋಡ್ಕೊಂಡು ಬರ್ಬೇಕು. ಯಾವ್ದೇ ಕಾರಣಕ್ಕೂ ಫೋಟೋ ಶೂಟ್ ಅಂತೇಳಿ ಇಲ್ದ್ರೆ ಸ್ವಲ್ಪ ನಿಮ್ಮ ಸೇಫ್ಟಿ ಮುಖಾಂತರ ಹೇಳಿರಿ. ಇದೆಲ್ಲ ಪ್ರೈವೇಟ್ ಇಂದ ಗೈಸ್, ಇದೆಲ್ಲ ಪ್ರೈವೇಟ್ ಇಂದ, ಇದು ಇದೆಲ್ಲ ಪ್ರೈವೇಟ್ ಪ್ಲೇಸಸ್, ಅಲ್ಲಿ ನಮಗೆ not allowed. ಅದೆಲ್ಲ ಪ್ರೈವೇಟ್ ಪ್ರಾಪರ್ಟಿ.
ನನ್ ಪ್ರಕಾರ ಅಲ್ಲೆಲ್ಲ ಬೀಚ್ ಕಿನ ಈ ಕಡೆ ಎಲ್ಲ ಚಿಕ್ಕದಿದೆ, ಒಂದೇ ಒಂದು ರೆಸ್ಟೋರೆಂಟ್ ಏನೋ, ಬಟ್ ಆದ್ರೂ ವ್ಯೂ ಎಲ್ಲ ಚೆನ್ನಾಗಿದೆ.
ನೈಟಲ್ಲಿ ಚೆನ್ನಾಗಿರುತ್ತೆ ಇದೆಲ್ಲ.
ಇದೆಲ್ಲ ನೈಟ್ ಎಲ್ಲ ಚೆನ್ನಾಗಿರುತ್ತೆ, ಬಟ್ ಆದ್ರೂ ಎಲ್ಲ ವ್ಯೂ ಪಾಯಿಂಟ್ ಮಾತ್ರ ಎಲ್ಲ ಎವರ್ ಗ್ರೀನ್ ಇರುತ್ತೆ. ಆದ್ರೆ ಸ್ವಲ್ಪ ಸೇಫ್ಟಿ ಇಂಪಾರ್ಟೆಂಟ್ ಇಲ್ಲೆಲ್ಲ. ನಮ್ಮಂಗೆ ಹೆಂಗಿದೆ
ಏನಾಯ್ತು?
ಏನಿಲ್ಲ,
ಬಂದಿದ್ದಕ್ಕೆ ಸಾರ್ಥಕ ಆಯ್ತಿಲ್ಲ ಹರೀಶ.
ಬಂದಿದ್ದಕ್ಕೆ ಸಾರ್ಥಕ ಫ್ರೆಂಡ್ಸ್.
ವಾಟರ್ ಬಂದಿದೆ, ಇಲ್ಲಿವರೆಗೆ ಬಂದಿದೆ ಗೋವಾದಲ್ಲಿ.
ಗೋವಾದಲ್ಲಿ ಇಲ್ಲೆಲ್ಲ ತುಂಬುತ್ತೆ ಫ್ರೆಂಡ್ಸ್, ಬಟ್ ಇನ್ನು ಇನ್ನು ಇದುವರೆಗೆ ಆಯ್ತು ಇನ್ನು ಇಲ್ಲ. ಆದ್ರೆ ಮುಂದೆ ತುಂಬಾ ಚಾನ್ಸಸ್ ಇದೆ ಫ್ರೆಂಡ್ಸ್. ಇದೆಲ್ಲ ಪಾಚಿ ಫ್ರೆಂಡ್ಸ್, ಇದೆಲ್ಲ ಇದೆಲ್ಲ ಏನ್ ಕಾಣುತ್ತಲ್ಲ ಇದೆಲ್ಲ ಪಾಚಿ. ಬಟ್ ಇದೆಲ್ಲ ಸ್ವಲ್ಪ ನೋಡ್ಕೊಂಡು ಕಾಲಿಡ್ಬೇಕು, ಸೇಫ್ಟಿ ಇಂಪಾರ್ಟೆಂಟ್.
ಇದೆಲ್ಲ ಇಲಾಖೆ ಡಿಪಾರ್ಟ್ಮೆಂಟ್ ಕೆಳಗಡೆ.
ವ್ಯೂ ಮಾತ್ರ ಸಖತ್ತಿರುತ್ತೆ ಫ್ರೆಂಡ್ಸ್, ಏನ್ ಹೇಳಿ.
ಈ ಲೊಕೇಶನ್ ಯಾವ್ದು ಬರುತ್ತೆ ಹರೀಶ್?
ಇದೆಲ್ಲ ಬಾಗಾ ಬೀಚ್ ಕಡೆಯಿಂದ ಈ ಕಡೆಯಿಂದ ಒಂದು ಲೆಫ್ಟ್ ರೈಟ್ ಸೈಡ್ ತಗೊಂಡ್ರೆ ಒಂದು ವೇ ಬರುತ್ತೆ. ಪ್ರೈವೇಟ್ ಸೆಕ್ಟರ್ ಇದೇನಿದೆಲ್ಲ ವಿಲ್ಲಾ, ಈ ವಿಲ್ಲಾ ಬರುತ್ತೆ. ಅಲ್ಲಿಂದ ಚಿಕ್ಕದಾಗಿ ಒಂದು ದಾರಿ ಇರುತ್ತೆ ರೈಟ್ ಸೈಡ್ ಅಲ್ಲಿ, ಅಲ್ಲಿಂದಾನೇ ಮುಖಾಂತರ ಅಲ್ಲಿಂದ ಬಂದ್ರೆ ಇಲ್ಲಿಗೆ ವಿಸಿಟ್ ಆಗ್ಬೋದು ಆರಾಮಾಗಿ.
ಓಕೆ, ಏನು ಟೂ ವೀಲರ್ ಇದೆ, ಫೋರ್ ವೀಲರ್ ಬರುತ್ತೆ ಒಳಗಡೆ? ಇಲ್ಲ,
ಇಲ್ಲೆಲ್ಲ ಫೋರ್ ವೀಲರ್ ಬರಲ್ಲ friends, just two wheeler.
Two wheeler
ಅಕಸ್ಮಾತ್ ಟೂ ವೀಲರ್ ಇಲ್ಲ ಅಂದ್ರೆ ಬೈ ವಾಕ್ ಬರ್ಬೋದು, ಅದ್ರಲ್ಲಿ ಏನಿಲ್ಲ. ಇದೇ ಚಿಕ್ಕದಾಗಿ ದಾರಿ ಕಾಣೋದು, ಇಲ್ಲೇನ್ ನಾವು ಬಂದಿದೀವಲ್ಲ ಅದೇ ದಾರಿಯಲ್ಲಿ ಬರ್ಬೇಕು.
ಕಾರ್ ಇದೆಯಲ್ಲ.
ಬಟ್ ಇದರಲ್ಲಿ ಇರೋದು ಒಂದೇ ರೆಸ್ಟೋರೆಂಟ್, ಅದೇ ಇದು ಇಲ್ಲಿ ಕಾಣುತ್ತಲ್ಲ ಅದೇ ರೆಸ್ಟೋರೆಂಟ್. ಬಟ್ ಇಲ್ಲೆಲ್ಲ ಎಂಜಾಯ್ ಮಾಡ್ಬೋದು ಫ್ರೆಂಡ್ಸ್, ನೀವೆಲ್ಲ ಪ್ರೈವೇಟ್ ಆಗಿ ಏನೇ ಇರ್ಲಿ ಎಲ್ಲ ಎಂಜಾಯ್ ಮಾಡ್ಬೋದು. ಬೆಟರ್ ಅಲ್ಲಿಗಿನ ಇಲ್ಲಿ ಎಂಜಾಯ್ ಮಾಡ್ಬೋದು, ಯಾಕಂದ್ರೆ ಇಲ್ಲೆಲ್ಲ ನೀವು ಸ್ಪೇ ಪೀಪಲ್ ಕಮ್ಮಿ ಇರುತ್ತಾರೆ, ಅದ್ರಲ್ಲಿ ನೀವು ಎಂಜಾಯ್ ಮಾಡ ಚೆನ್ನಾಗಿರುತ್ತೆ ಎಲ್ಲ.
ಕಪಿಲ್ ಸಾಗರ್ ಬರ್ಬೋದು ಇದೆ.
ಬಟ್ ಅಲ್ಲಾದ್ರೆ ಜನ ಇರ್ತಾರೆ, ನೀವು ಎಂಜಾಯ್ ಮಾಡೋಕು ಸ್ವಲ್ಪ ಶೇಮ್ಲೆಸ್ ಫೀಲ್ ಆಗ್ಬೋದು. ಬಟ್ ಇಲ್ಲಿ ಹಂಗೆ ಎಲ್ಲ ಏನಿಲ್ಲ, ಇಲ್ಲೆಲ್ಲ ಸ್ಟೋನ್ಸ್ ಇರುತ್ತೆ, ನೀವು ಏನೇ ಕ್ಯಾಪ್ಚರ್ ಮಾಡಿದ್ರು ಫೋಟೋ ಕ್ಲಿಯರಿಟಿ ಬರುತ್ತೆ, ಎವರ್ ಗ್ರೀನ್ ಇರುತ್ತೆ ಎಲ್ಲ ಸೀನ್ರಿ ಎಲ್ಲ, ನೇಚರ್ ಫೀಲ್ ತಗೋಬಹುದು.
ಕಪಿಲ್ ಸಾಗರ್ ಭಾಳ ಚೆನ್ನಾಗಿದೆ ಅಲ್ರ ಹರೀಶ?
ಹಂಗೆ ಮೌಂಟೇನ್ ವ್ಯೂ ತಗೋಬಹುದು. ಇಲ್ಲಿ ಪ್ರೈವೇಟ್ ಸೆಕ್ಟರ್ ಏನ್ ವಿಲ್ಲ ಇದೆ ಇದು ತಗೋಬಹುದು. ಇಲ್ಲಿ ಕೊಕೊನಟ್ ಟ್ರೀಸ್ ಇದೆ, ಇದರಿಂದ ತಗೋಬಹುದು.
ಮೋಡ ಎಲ್ಲ ಮುಚ್ಕೊಂಡ್ಬಿಟ್ಟಿದೆ ಮಳ.
ನಮ್ಮ ಇನ್ನೊಬ್ಬನ ಫ್ರೆಂಡ್ಸ್ ಇದ್ದಾನೆ, ಫ್ರೆಂಡ್ ಏನ್ ಹೇಳಿ, ಫ್ರೆಂಡ್ ಫ್ರೆಂಡ್ಸ್ ಅಲ್ಲಿ ಮಾತ್ರ ಒಬ್ನು ಇರ್ತಾನೆ ಈಗ ಇಂತ ತರ್ಲೆ, ಸುಮ್ನೆ ಏನೋ ಒಂದು ಕ್ಯಾಪ್ ತಗೊಂಡು ಇಲ್ಲ ಏನೋ ಒಂದ್ ಸುಮ್ನೆ ಹೋಗ್ತಾ ಇರೋದೆ, ಅದ್ರ ಬಗ್ಗೆ ಏನ್ ಎಕ್ಸ್ಪ್ಲನೇಷನ್ ಇರಲ್ಲ ಏನಿರಲ್ಲ, ಸುಮ್ನೆ ಹೋಗ್ತಾ ಇರೋದೆ ಎಂಜಾಯ್.
ನನ್ ಮಗ ಅಂತ
ಅವನ್ಗೇನಿಲ್ಲ, ಅಲ್ಲಿ ಕಂತ ನೀರು ಎಂಜಾಯ್ ಮಾಡೋದು ಅಷ್ಟೇ ತಾನೇ, ಏನಿಲ್ಲ.
ಯಾರು
ಹಾ ಶ್ರೀನಿವಾಸ್ ಅಂತ ಹೇಳಿ ನಮ್ ಫ್ರೆಂಡ್. ಝೂಮ್ ಮಾಡಪ್ಪ ಸ್ವಲ್ಪ, ಕ್ಯಾಮ್ರಾಮನ್ ಝೂಮ್ ಮಾಡಿ.
ಟೆನ್ಷನ್ ಏನಿದೆ ಸರ್?
ಮಧ್ಯ ಮಧ್ಯದಾಗ ಹಾಕೊಂಡ್ ನೋಡಿ. ಮಾಡ್ಬೇಕಂದ್ರೆ ಎಲ್ಲಿ?
ಯಾರೋ ಯಾರೋ ನೀವೆಲ್ಲ. ಯಾರೋ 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 ನೀವೆಲ್ಲ. ಒಳ್ಳೆ ಗಾಳಿ, ಒಳ್ಳೆ ಆಹಾರ.
ಈ ಸಾಂಗ್ ಕ್ಯಾಪ್ಚರ್ ಮಾಡಕಂತ. ಗೈಸ್, ಇದು ನಮ್ಮ ಶ್ರೀನಿವಾಸ್ ಮೂರ್ತಿ, ಕಾಮಿಡಿ ಆಕ್ಟರ್. ಇವಾಗ ಮಾತಾಡ್ತಾನೆ ನೋಡಿ, ರಿಮಿಕ್ ಮಾಡ್ತಾನೆ.
ಮಾಡು.
ಯಾರೋ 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 ನೀವೆಲ್ಲ ಏನೋ ಮಾಡ್ತಾ ಇದೀರಾ. ಒಳ್ಳೆ ಗಾಳಿ, ಒಳ್ಳೆ ನೀರು, ಒಳ್ಳೆ ಆಹಾರ. ಬರ್ರೋ ಬರ್ರೋ, ಗೋವಾಕ್ ಬರ್ರೋ. ಹಿಂಗ್ ಮಾಡ್ಲೆ ಬೋಸಿ ಅಂದ್ರೆ
ಏನ್ ಎಕ್ಸ್ಪ್ಲೇನ್ ಮಾಡಂತ ಕೇಳಲ್ಲ.
ಫೋಕಸ್ ಮಾಡು. ಆ ನಮ್ ಕಂಪ್ಲೀಟ್ ರೈನಿ ಸೀಸನ್ ಅಲ್ಲಿ ಈ ವಾಟರ್ ಪೀಕ್ ಲೆವೆಲ್ ವರೆಗೆ ಬರುತ್ತೆ. ಪೀಕ್ ಟೈಮ್ ಅಲ್ಲಿ ಡೆಡ್ ಎಂಡ್ ವರೆಗೂ ಬರುತ್ತೆ ಪೀಕ್ ಪೀಕ್ ಟೈಮ್ ಅಲ್ಲಿ.
ಅವ್ರು ಅವ್ರು ನಿಂತಿರ್ತಾರ, ಅಲ್ಲಿವರೆಗೆ ಬರುತ್ತಾ?
ಹಾ, ಅದು ಫುಲ್ ಕವರ್ ಆಗುತ್ತೆ. ಅದಕ್ಕಾಗಿನೇ ಇದು ವಾಲ್ ವಾಲ್ ನಿರ್ಮಿಸಿದ್ದಾರೆ, ಯಾಕೆ ಯಾಕೆಂದ್ರೆ ಒಳಗೆ ಎಂಟ್ರಿ ಆಗ್ಬಾರ್ದು ಅಂತ.
ಓಕೆ. ಬಂದಿದ್ರೆ ಒಂದ್ಸರಿ ಬಂದಿದ್ರೆ
ನಾವ್ ಒಂದ್ಸರಿನೂ ಬಂದಿಲ್ಲ, ಬಟ್ ಬರಕಿನ ಮುಂಚೆ ನಾವೆಲ್ಲ ಇನ್ಫಾರ್ಮೇಶನ್ ತಕೊಂಡ್ ಬರ್ತೀವಿ.
ಮಾಡಿ. ಬನ್ನಿ, ಮುಂದೆ ಹೊರಡೋಣ ಬನ್ನಿ. ಮಾತಾಡ್ಬೇಕಾದ್ರೆ ಮೈಕ್ ಇಲ್ಲೇ ಇದೆ. ತೆಂಗಿನಕಾಯಿ ಯಾಕೆ ಬಿದ್ದು ಯಾವ್ದು ಅರ್ಥ ಆಗುತ್ತೆ, ಯಾವ್ದು ಕೊಡಲ್ಲ. ಎಲ್ಲ ಬಾರಿ ಬಂದಿದೆ ಈ ತರ ಇದ್ರೆ.
ನೋಡಿ ಗೈಸ್, ಎಲ್ಲೇ ಏನೇ ಮಾಡಿ, ಎಲ್ಲೇ ಹೋಗಿ, ನಮ್ ಕರ್ನಾಟಕ ಸೈಡ್ ಆಗ್ಲಿ, ಎಲ್ಲೇ ಆಗ್ಲಿ, ಎಂಟೈರ್ ಇಂಡಿಯಾದಲ್ಲಿ ಸ್ವಚ್ಛ ಭಾರತ ಅನ್ನೋದು ಮೇಂಟೈನ್ ಮಾಡ್ಬೇಕು. ನೋಡಿ ಇಲ್ಲಿ ಎಲ್ಲ ಸಿಗರೇಟ್ಸ್ ಎಲ್ಲ, ಸ್ಮೋಕಿಂಗ್ ಎಲ್ಲ, ಡ್ರಗ್ಸ್ ಏನೋ ಒಂದು ತಗೊಂಡು, ಕೆಲವೊಂದು ಆ, ಅಕಸ್ಮಾತ್ ಬೀರ್ ಬಾಟ್ಲ್ ಆಗಿರ್ಲಿ, ಎಲ್ಲ ಇಲ್ಲೇ ಬಿಸಾಕಿದ್ದಾರೆ. ವಾಟರ್ ಬಾಟ್ಲ್ ಅದೆಲ್ಲ ಸಾಯಿಲ್ ಪೊಲ್ಯೂಷನ್ ಆಗುತ್ತೆ ಅದರಿಂದ, ಮತ್ತೆ ಲ್ಯಾಂಡ್ ಎಲ್ಲ ಡಿಸ್ಟ್ರಾಯ್ ಆಗುತ್ತೆ. ಇದರಿಂದಾನೇ ತಾನೇ ಎಲ್ಲ ಫ್ಲಡ್ಸ್ ಗಿಡ್ಸ್ ಎಲ್ಲ ಆಗೋದು. ಅದನ್ ಬಿಟ್ಟು ಸ್ವಲ್ಪ ಕ್ಲೀನ್ ಆಗಿ, ಡಿಸಿಪ್ಲಿನ್ ಆಗಿ ಸ್ವಚ್ಛ ಭಾರತ್ ಅನ್ನು ಮೇಂಟೈನ್ ಮಾಡಿ. ಡಸ್ಟ್ಬಿನ್ ಇಟ್ಟಿದ್ದಾರೆ, ಪ್ರತಿಯೊಂದು ರೆಸ್ಟೋರೆಂಟ್ ಅಲ್ಲೂ ಡಸ್ಟ್ಬಿನ್ ಇದೆ, ಅದ್ರಲ್ಲಿ ಹಾಕಿ. ಅದು ನಮ್ ಕಡೆಯಿಂದ, ನಮ್ಮ ವಿಜಿ ಕನ್ನಡಿಗ ಇಂದ ಕಡೆನೆ ಒಂದು ಹಂಬಲ್ ರಿಕ್ವೆಸ್ಟ್, ಸ್ವಚ್ಛ ಭಾರತ್ ಅನ್ನು ಮೇಂಟೈನ್ ಮಾಡಿ.
ಪಾರ್ಸಲ್ ಪಾರ್ಸಲ್ ತಗೊಂಬರ್ತಾರೆ, ಕವರ್ ಇರುತ್ತಾ? ಕವರಲ್ಲಿ ಹಾಕೊಂಡು ಹೋಗ್ಬಿಟ್ರೆ ಆಯ್ತು ನಿಮ್ಗೆ ಕೆಲಸ.
ಹಾ, ಬೆಟ್ರ್. ಪಾರ್ಸೆಲ್ ಕವರ್ ಕೊಟ್ಟಿರ್ತಾರೆ, ಪಾರ್ಸೆಲ್ ಕವರ್ ಅಲ್ಲಿ ಹಾಕಿ. ಪಾರ್ಸೆಲ್ ಕವರ್ ಅಲ್ಲಿ ಹಾಕ್ಬಿಟ್ಟು ನೀವು ಎಲ್ಲಾನ ಅಕಸ್ಮಾತ್ ಡಸ್ಟ್ಬಿನ್ ಸಿಕ್ಕಿದ್ರೆ ಡಸ್ಟ್ಬಿನ್ ಅಲ್ಲಿ ಹಾಕಿ. ಅದನ್ ಬಿಟ್ಟು ಹಾಕಿ ಇಲ್ಲೆಲ್ಲ ಇಲ್ಲೆಲ್ಲ ಸಾಯಿಲ್ ಎರೋಷನ್ ಮಾಡಿ, ಅದರಿಂದ ಸ್ವಚ್ಛ ಭಾರತ್ ಅನ್ನು ಮೇಂಟೈನ್ ಮಾಡಿ. ಇದೆಲ್ಲ ನಮ್ಗೆ ಇದು ಏನಂತಾರೆ, ಇದೆಲ್ಲ ಇದು ಹ್ಮ್,
ಕ್ಲೈಮೇಟ್ ಮಾತ್ರ ಸೂಪರ್ ಆಗಿದೆ ಫ್ರೆಂಡ್ಸ್.
ಬನ್ನಿ ನೀವು ವಿಸಿಟ್ ಮಾಡಿ.
ಇದೆಲ್ಲ ಸೆಲ್ಸ್ ಅಂತಾರೆ ಇದೆಲ್ಲ. ಇದು ಸಮ್ ಸೆಲ್ಸ್, ಇದೆಲ್ಲ ಸಿ ಸೆಲ್ಸ್. ಇದೆಲ್ಲ ಥೈಲ್ಯಾಂಡ್ ಅಲ್ಲಿ ತಿಂತಾರೆ, ಬಟ್ ನಮ್ ಕಡೆ ಎಲ್ಲ ತಿನ್ನಲ್ಲ, ಅದೇ ರೀಸನ್. ಇದು ಒಂದು ರೆಸ್ಟೋರೆಂಟ್ ಇದೆ.
ಲೋ ಬಜೆಟ್ ಅಲ್ಲಿ ಬಂದ್ಬಿಡಿ.
ಇಲ್ಲೆಲ್ಲ ಡ್ರೋನ್ ವ್ಯೂ, ನಮ್ಮ ಬೇರೆ ಯಾರೋ ಯೂಟ್ಯೂಬರ್ ಇದ್ದಂಗಿದ್ದಾರೆ, ಡ್ರೋನ್ ವ್ಯೂ ಎಂಜಾಯ್ ಮಾಡ್ತಿದ್ದಾರೆ. ಓಕೆ, ಎಲ್ಲ ಡ್ರೋನ್ ವ್ಯೂ ಎಂಜಾಯ್ ಮಾಡ್ತಿದ್ದಾರೆ, ಮಾಡ್ಲಿ. ಇಲ್ಲಿ ನೋಡಿ ಒಂದು ಡಾಗ್ ಹೆಂಗ್ ಕುಂತಿದೆ. ಅದೇ ನಾಯಿ ಎಂದಿದ್ರು ವಿಶ್ವಾಸ ಅಂತಾರಲ್ಲ, ಇದೇ ತರ ನೋಡಿ. ಯಾರಾದ್ರೂ ಒಂದ್ ಬಿಸ್ಕೆಟ್ ಹಾಕಿದ್ರೆ ಅಲ್ಲೇ ಇರುತ್ತೆ.
ಇದೊಂದು.